ಕೇಂದ್ರ ಸರ್ಕಾರದ ಕಚೇರಿಯಲ್ಲಿ ನಾನು ಕೆಲಸ ಮಾಡ್ತಾ ಇರಬೇಕಾದ್ರೆ ನನಗೆ Kannada ಮಾತೃಭಾಷೆ ಅಂತ ಕೂಡ ನನಗೆ ಮರ್ತೋಗಿತ್ತು. ಬೇರೆ ಬೇರೆ ಭಾಷೆಗಳೇ ಜಾಸ್ತಿ ನನಗೆ ಕಿವಿ ಮೇಲೆ ಬೀಳ್ತಾ ಇತ್ತು. ಸೊ ಆ ಕನ್ನಡದ ಅಕ್ಷರಗಳನ್ನ ನೋಡೋ ನೋಡೋದೇ ಒಂದು ತುಂಬ ಖುಷಿ. ಎಲ್ಲರಿಗೂ ನಮಸ್ಕಾರ. ಸಾಹಿತ್ಯ ಲೋಕದ ಮತ್ತು ರಂಗಭೂಮಿಯ ಗಣ್ಯರಾದ ಗಣ್ಯರಾದಂತಹ Shri Dundiraj sir, Shri Y V Gundu Rao sir ಮತ್ತು ನೋವು ನಲಿವುಗಳಲ್ಲಿ ಸದಾ ಹಾಸ್ಯವನ್ನೇ ಜೀವಿಸುವಂತಹ ಮನೋವೃತ್ತಿಯ ಅಮ್ಮ ಸುಧಾ ಸರ್ನೋಬತ್, ಇವರು ಹೆಸರಾಂತ ಹಾಸ್ಯ ಲೇಖಕಿ. ಇವರೆಲ್ಲರೂ ಇವತ್ತು ವೇದಿಕೆ ಮೇಲಿದ್ದಾರೆ. ಇವರ ಜೊತೆ ನಾನು ಸಹ ಇಲ್ಲಿ ನಿಂತು ಮಾತನಾಡುವ ಅಥವಾ ನನ್ನ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ನಾನು ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅನ್ನೋದೇ ಒಂದು ನನಗೆ ಬಹಳ ಸೋಜಿಗ ಮತ್ತು ಅದು ನನ್ನ ಸುಯೋಗ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಬಹಳ ಸಂತೋಷ ಆಗ್ತಾ ಇದೆ. ದೂರದಿಂದ ಎಲ್ಲರೂ ಆಗಮಿಸಿದ್ದೀರಾ, ತುಂಬ ತುಂಬ ಖುಷಿ ಆಗ್ತಾ ಇದೆ. ಬಹಳಷ್ಟು ಜನ ನಮ್ಮ ಕರೆ ಕರೆಯ ಮೇರೆಗೆ ಪ್ರೀತಿಯಿಂದ ಆಗಮಿಸಿದ್ದೀರಾ, ನಿಮಗೆಲ್ಲ ವಂದನೆಗಳು. ಹಾಡುವ ಸಂಗೀತದ ಹಾದಿಯನ್ನು ನಾನು ಆರಿಸಿಕೊಂಡ ಮೇಲೆ, ಅಂದರೆ ಇಪ್ಪತ್ತೇಳು ವರ್ಷ ನಾನು ಬಿ ಎಸ್ ಎನ್ ಎಲ್ ವೃತ್ತಿಯಲ್ಲಿ ಇದ್ದೆ. ಅದಾದ ಮೇಲೆ ನಾನು ಹಲವಾರು ಕಾರಣಗಳಿಂದ ನಾನು ಅಂದರೆ ಸಂಗೀತದ ಜೊತೆ ನಾನು ಸ್ವಲ್ಪ ಜಾಸ್ತಿ ಸಮಯವನ್ನು ನಾನು ಕಳೀಬೇಕು ಅನ್ನುವ ಒಂದು ದೃಷ್ಟಿಯಿಂದ ಮತ್ತು ಇತರ ಕಾರಣಗಳಿಂದ ನಾನು ಸ್ವ ಸ್ವಯಂ ನಿವೃತ್ತಿ ತಗೊಂಡೆ ಬಿ ಎಸ್ ಎನ್ ಎಲ್ ವೃತ್ತಿಯಿಂದ. ಆದರೆ ಏನಾಯಿತು ಅಂತಂದರೆ, ಉದ್ಯೋಗದಲ್ಲಿದ್ದಾಗ ಹೇಗೆ ಸಮಯ ಹೋಗ್ತಾಯಿತ್ತು ಅದು ಗೊತ್ತಿರಲಿಲ್ಲ. ಆದರೆ ಒಂದು ಸಾರಿ ನಾನು ಮನೆಯಲ್ಲಿ ಇರೋಕ್ಕೆ ಶುರು ಮಾಡಿದ ಮೇಲೆ, ಯಾಕಂದರೆ ಕಾಲೇಜ್ ಆದ ತಕ್ಷಣ ನನಗೆ ನಾನು ಕೆಲಸಕ್ಕೆ ಸೇರಿಕೊಂಡಿದ್ದೆ. ಸೊ ಆವಾಗ ದೊ ಬಹಳ ದೊಡ್ಡ ಸವಾಲಾಗಿತ್ತು ನನಗೆ, ಮನೇಲಿ ಸುಮ್ಮನೆ ಏನು ಖಾಲಿ ಕೂತ್ಕೊಳ್ಳೋದು. ಆವಾಗ ನನಗೆ ಸಿಕ್ಕಿದ್ದು ಈ ಫೇಸ್ಬುಕ್ ಎಂಬ ಮಾಯಾಂಗನೆ ಅಂತಲೇ ಹೇಳ್ತೀನಿ ಅದನ್ನು. ಯಾಕಂದರೆ ಅದು ಅದರ ತೆಕ್ಕೆಯಲ್ಲಿ ಅದು ನನ್ನನ್ನು ತೊಗೊಂಡ್ಬಿಡ್ತು. ಸೊ ಅಲ್ಲಿ ಕನ್ನಡದ ಒಡನಾಟ ಶುರುವಾಯಿತು. Kannada ಅಕ್ಷರಗಳನ್ನೇ ನಾನು ಮರೆತು ಬಿಟ್ಟಿದ್ದೆ. ಕೇಂದ್ರ ಸರ್ಕಾರದ ಕಚೇರಿಯಲ್ಲಿ ನಾನು ಕೆಲಸ ಮಾಡ್ತಾ ಇರಬೇಕಾದ್ರೆ ನನಗೆ Kannada ಮಾತೃಭಾಷೆ ಅಂತ ಕೂಡ ನನಗೆ ಮರ್ತೋಗಿತ್ತು. ಬೇರೆ ಬೇರೆ ಭಾಷೆಗಳೇ ಜಾಸ್ತಿ ನನಗೆ ಕಿವಿ ಮೇಲೆ ಬೀಳ್ತಾ ಇತ್ತು. ಸೊ ಆ ಕನ್ನಡದ ಅಕ್ಷರಗಳನ್ನ ನೋಡೋ ನೋಡೋದೇ ಒಂದು ತುಂಬ ಖುಷಿ ಫೇಸ್ಬುಕ್ಕಿಗೆ ಬಂದ ಮೇಲೆ. ಸೊ ಅಲ್ಲಿ ತುಂಬ ಪ್ರತಿಭಾವಂತ ಬರಹಗಾರರು ತಮ್ಮ ಕವನಗಳನ್ನ ಪ್ರಕ ಅಂದರೆ ಬರಿತಾ ಇದ್ರು, ಪೋಸ್ಟ್ ಮಾಡ್ತಾಯಿದ್ರು. ಅದೊಂಥರ ಸೆಳೆತ ಬಂತು ನನಗೆ. ಅದು ಕವನದಲ್ಲಿ ಇನ್ನೇನೋ ಅಡಗಿದೆ, ಅದು ಓದೋದು ಅದರಲ್ಲಿ ತುಂಬ ಖುಷಿ ಸಿಗತ್ತೆ. ಚಿಕ್ಕ ಚಿಕ್ಕ ಸಾಲುಗಳಲ್ಲಿ ಎಷ್ಟೊಂದು ಅರ್ಥ ಅಡಗಿರುವಂತೆ ಅವ್ರು ಬರೀತಾರೆ ಅನ್ನೋ ಒಂದು ಕವನದ ಪ್ರಕಾರ ನನಗೆ ಸೆಳೀತಾ ಇತ್ತು. ಸೊ ಚಿಕ್ಕದು ಮೂರು ಮೂರು ಸಾಲು ಅಥವಾ ನಾಲ್ಕು ಸಾಲದು ನಾನು ಸುಮ್ಮನೆ ಏನೋ ಬರೆಯೋಣ ಅಂತ ನಾನು ಶುರು ಮಾಡಿದೆ. ಸಾಹಿತ್ಯ ನನ್ನದಲ್ಲ, ನನ್ನ ಫೀಲ್ಡ್ ಅಲ್ಲ, ಅದು ನನ್ನ ಇದು ಅಲ್ವೇ ಅಲ್ಲ ಅಂತ ನಾನು ಯಾವತ್ತಿಂದ ತಿಳ್ಕೊಂಡಿದ್ದೆ. ಯಾಕಂದರೆ ಮನೆಯಲ್ಲಿ ತುಂಬ ಜನ ಸಾಹಿತಿಗಳು, ಅಂದರೆ ಅಮ್ಮನಿಂದ ಶುರುವಾಗಿ ಅಮ್ಮ ಸುಧಾ ಸರ್ನೋಬತ್ ಅವರು ಪ್ರಸಿದ್ಧ ಹಾಸ್ಯ ಲೇಖಕಿ. ನಮ್ಮ ಚಿಕ್ಕಮ್ಮ ಜಯಶ್ರೀ ದೇಶಪಾಂಡೆ ಅವರು ಅವರು ಇನ್ನೂ ಪ್ರಸಿದ್ಧವಾದ ಲೇಖಕಿ. ಅವರು ಹಲವಾರು ಬಗೆಯ ಸಾಹಿತ್ಯವನ್ನು ಅವರು ರಚಿಸಿದ್ದಾರೆ, ಹಲವಾರು ಪ್ರಶಸ್ತಿಗಳನ್ನು ಅವರು ತಗೊಂಡಿದ್ದಾರೆ, ಅಮ್ಮ ಸಹ ತಗೊಂಡಿದ್ದಾರೆ, ನಮ್ಮ ತಂಗಿ ಸಹ. ಸೊ ಸಾಹಿತ್ಯ ಯಾಕೆ ನನಗೆ ಬೇಕು, ನನಗೆ ಅವರ ಮರೆಯಲ್ಲಿದ್ದು ಸೈಡಲ್ಲಿ ನಿಂತು ನಾನು ಚಪ್ಪಾಳೆ ತಟ್ಟಿದರೆ ನನಗೆ ಅದೇ ನನಗೆ ಖುಷಿ ಅಂತ ನಾನು ಅಂದ್ಕೊಂಡವಳು. ಅದು ಯಾ ಯಾವ ಇದು ಬಂತು ಗೊತ್ತಿಲ್ಲ, ನಾನು ಬರೆಯೋಕ್ಕೆ ಶುರು ಮಾಡಿದೆ ಚಿಕ್ಕ ಚಿಕ್ಕ ಲೈನು. ಅದಕ್ಕೆ ಬಹಳ ಜನ ಮೆಚ್ಚುಗೆ ಸೂಚಿಸಿದರು, ತುಂಬ ಒಂಥರ ಗಣ್ಯರು ನನಗೆ ಹೇಳಿದರು. ಅದು ಈ ಗೊತ್ತಿಲ್ಲ ನಿಜವಾಗ್ಲೂ ಆ ಒಂದು ಇದರಿಂದ ನನಗೆ ಮತ್ತೆ ಬರೆಯೋಕ್ಕೆ ಶುರು ಮಾಡಿದೆ. ಹಾಗೆ ಫೇಸ್ಬುಕ್ಕಲ್ಲಿ ಬರಿತಾ ಇದ್ದೆ. ಬರೆದ ಮೇಲೆ ಅಣುಕು ರಾಮನಾಥ್ ಸರ್ ಒಂದು ಸಾರಿ ಇದನ್ನು ಒಂದು ಕಲೆಕ್ಷನ್ ಮಾಡೋಣ ಅಂತ ಹೇಳಿ ಅವರು ತುಂಬ ತುಂಬ ಸಹೃದಯತೆಯಿಂದ ನನ್ನ ಮತ್ತು ವಾಸುದೇವ್, ಆ್ಯಕ್ಚುಲಿ ವಾಸುದೇವ್ ಅವರು ನನ್ನ ಮದುವೆ ಆಗೋಕ್ಕಿಂತ ಮುಂಚಿಂದ ಅವರು ಕವನಗಳನ್ನ ಬರಿತಾ ಇದ್ರು. ಮದುವೆ ಆದ ತಕ್ಷಣವೂ ನನ್ನ ಮೇಲೆ ಒಂದು ಕವನ ಬರೆದು ನನಗೆ ಕಳಿಸಿದ್ರು, ಪೋಸ್ಟ್ ಮಾಡಿದರು. ಸೊ ಅವರು ಆ್ಯಕ್ಚುಲಿ ಕವಿ ಅಂತ ನನ್ನ ಇದು. ಸೊ ನಾನು ಅವ್ರಿಗೆ ಹೇಳಿದೆ, ಇಲ್ಲ ಸರ್, ವಾಸುದೇವ್ ಕೂಡ ಬರೀತಾರೆ, ಬೇಕಾದರೆ ನಾವು ಆ ಥರ ಅವರ ಕವನಗಳನ್ನ ಮತ್ತು ನನ್ನ ಕವನಗಳನ್ನ ತಗೊಂಡು ಒಂದು ಬೇಕಾದ್ರೆ ಪುಸ್ತಕ ಮಾಡ್ಬೋದು, ನನ್ನದ್ದೇನು ಅಂಥ ದೊಡ್ಡ ಇದಲ್ಲ, ಅವ್ರದ್ದು ಬೇಕಾದರೆ ಮಾಡ್ಬೋದು ಅಂತ ಹೇಳಿದೆ. ಆವಾಗ ಅವರ ಅವರಂದರು, ಇಲ್ಲ ಇಬ್ಬರದು ಸೇರಿ ಮಾಡೋಣ, ಅದೊಂದು ವಿಶೇಷವಾಗಿರುತ್ತೆ, ಗಂಡ ಹೆಂಡತಿ ಸೇರಿ ಬರೆದಿರುವ ಒಂದು ಕವನ ಸಂಕಲನ ನಿಜವಾಗ್ಲೂ ಅದು ವಿಶೇಷ. ಸೊ ಅದನ್ನು ಮಾಡೋಣ ಅಂತ ಅವರು ಹೇಳಿದ ಮೇಲೆ ಈ ಪುಸ್ತಕ ಈಗ ನಿಮ್ಮ ಮುಂದೆ ಇದೆ. ಅಣುಕು ರಾಮನಾಥ್ ಸರ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಅವರ ಚತುರೇ ಚತುರೋಕ್ತಿಗಳು, ಪನ್ ವಿಡಂಬನೆಯ ದೊಡ್ಡ ಅಭಿಮಾನಿ ನಾನು. ಅವರು ಎಷ್ಟು ಅಂದರೆ ಯಾವುದೇ ವಿಷಯದ ಬಗ್ಗೆ ಅಲ್ಲಿ ಅಂದರೆ ಇಮ್ಮಿಡಿಯೇಟ್ಲಿ ಇಂಪ್ರಾಂಪ್ಟು ಅಂತಾರಲ್ಲ, ಅಲ್ಲಿ ತಕ್ಷಣವೇ ಅದ್ರ ಬಗ್ಗೆ ಒಂದು ಚತುರೋಕ್ತಿಯನ್ನು ಮಾಡುವಷ್ಟು ಅವರ ತುಂಬ ಅವರ ಪ್ರತಿಭೆ ತುಂಬ ಅಗಾಧವಾಗಿದೆ. ನನಗೆ ಬಹಳ ಬಹಳ ಅಂದರೆ ಅವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಬಹಳಷ್ಟು ನನ್ನ ಬರೀ ನಗುವಿನಲ್ಲಿ ನನ್ನ ಸಂಭಾಷಣೆ ಕಳೆದೋಗುತ್ತೆ. ಸೊ ಅವರು ಬಹಳ ಪ್ರೀತಿಯಿಂದ ತಮ್ಮ Teju Publications ಮುಖಾಂತರ ಈ ಪುಸ್ತಕವನ್ನು ಹೊರತಂದಿದ್ದಾರೆ. ನನಗೆ ಬಹಳ ಬಹಳ ಸಂತೋಷ. Thank you sir, ತುಂಬ ಧನ್ಯವಾದಗಳು ತಮಗೆ. ಅವರ ಬಹಳ ಅನುರೂಪ ದಾಂಪತ್ಯ ಪದ್ಮ ಅವರ ಜೊತೆ ಅವರ ಸಾಹಿತ್ಯಾಸಕ್ತಿ ಮತ್ತು ಅವರ ಅತಿಥಿ ಸತ್ಕಾರದ ಸವಿ ಸಹ ನಾನು ಸಹ ಉಂಡಿದ್ದೀನಿ. ನನಗೆ ತುಂಬ ಖುಷಿ. ಅವರು ಇಬ್ಬರೂ ಸೇರಿ ನನಗೆ ಪ್ರತಿ ಸರಿ ಹೋದಾಗ ಅವರ ಮನೆಯಲ್ಲಿ ಸಿಗುವ ಒಂದು ಸಜ್ಜನರ ಸಂಘ, ಒಂದು ಸಾಂಸ್ಕೃತಿಕ ವಾತಾವರಣ ನಾನು ಬಹಳಷ್ಟು ನನಗೆ ತುಂಬ ಪ್ರಿಯ. ಸೊ ಇಂದು ಅವರು ಸಹ ಬಂದಿದ್ದಾರೆ. ತುಂಬ thanks ಪದ್ಮ ಅವರೇ ನಿಮಗೆ, thank you so much.
ಬಹಳ ಹಿಂದಿನಿಂದ ಸುಧಾದಲ್ಲಿ ಮಯೂರದಲ್ಲಿ ಚಿನಕುರುಳಿ ಪಟಾಕಿಯಂತೆ ಮಿಂಚಿ ಮನಕ್ಕೆ ಮುದ ತರುತ್ತಿದ್ದ, ನಗೆ ಉಕ್ಕಿಸುತ್ತಿದ್ದ ಹನಿಗವನಗಳ ಕವಿ ಶ್ರೀ ಡುಂಡಿರಾಜ್ ಅವ್ರನ್ನ ನೋಡಬೇಕು ಅಂತ ನನಗೆ ತುಂಬ ಆಸೆ ಆಗ್ತಾ ಇತ್ತು. ಒಂಥರ ಹೇಗಿರ್ಬೋದು ಡುಂಡಿರಾಜ್ ಅಂತ, ಇದು ವಿಶಿಷ್ಟವಾಗಿದೆ ಹೆಸರು ಅಂತ. ಆದರೆ ಮದುವೆ ಆದ ತಕ್ಷಣ ಹೇಳಿದರು ಡುಂಡಿರಾಜ್ ಅಯ್ಯೋ ಅವ್ರು ನನ್ನ ಕ್ಲಾಸ್ಮೇಟು ಅಂತ ವಾಸುದೇವ್ ಅವ್ರು ಹೇಳಿದರು. ನಿಜವಾಗ್ಲೂ ಆವಾಗ ಅಂದ್ಕೊಂಡೆ, ಅವು ಖಂಡಿತ ನಾನು ಅವ್ರನ್ನ ಕಾಣುವ ಒಂದು ಸೌಭಾಗ್ಯ ನಂಗೆ ಸಿಗುತ್ತೆ ಅಂತ. ಹಾಗೆ ಬಹಳಷ್ಟು ಬಾರಿ ಅವ್ರನ್ನ ನಾವು ಮೀಟ್ ಮಾಡಿದ್ವಿ. ಬಹಳ ಕವನ ಇದು ಕವನ ಸಂಕಲನ ಆಗಲಿ, ಪುಸ್ತಕ ಬಿಡುಗಡೆ ಸಮಾರಂಭಗಳಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿದೆ. ಬಹಳ ಬಹಳ ಸಂತೋಷ. ಅವರು ಇಂದು ನಮ್ಮ ಈ ಪುಸ್ತಕದ ಬಗ್ಗೆ ಒಂದು ನಾವು ತೊದಲ್ ನುಡಿ ಅಂತ ನಾವು ಬರೆದಿರುವ ಈ ಪುಸ್ತಕದ ಬಗ್ಗೆ ತುಂಬ ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ. ಹೃದಯದ ಧನ್ಯವಾದಗಳು ಸರ್ ನಿಮಗೆ ತುಂಬ. Thank you so much.